ಮೈತ್ರಿ ನಾಯಕರ ಮುಡಾ ಯಾತ್ರೆಯಿಂದ ಪ್ರೀತಂ ಗೌಡಗೆ ಕೋಕ್ ನೀಡಲಾಗಿದೆ. ಪಾದಯಾತ್ರೆಯಿಂದ ಪ್ರೀತಂ ಗೌಡ ದೂರವಿಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಬಿಜೆಪಿ ಜೆಡಿಎಸ್ ಸಮನ್ವಯ ಸಮಿತಿ ಸಭೆಯಲ್ಲಿ ಚರ್ಚೆ ಆಯಿತು. ಸಮನ್ವಯ ಸಮಿತಿ ಸಭೆಯಲ್ಲಿ ಪ್ರೀತಂ ಗೌಡ ವಿಷಯ ಚರ್ಚೆ ಆಯಿತು. ಸಭೆಯಲ್ಲಿ ಪ್ರೀತಂ ಗೌಡರ ದೂರ ಇಡೋದಕ್ಕೆ ಜೆಡಿಎಸ್ ಪಟ್ಟು ಹಿಡಿದರು ಜೆಡಿಎಸ್ನ ನಾಯಕರು. ನಿನ್ನೆ ನಡೆದಂತಹ ಘಟನೆಯಿಂದ ಮೈತ್ರಿಗೆ ಮುಜುಗರ ಆಗಿದೆ. ಪ್ರೀತಂ ಗೌಡ ಬೆಂಬಲಿಗರು ಜೆಡಿಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿತ್ತು. ನಿನ್ನೆ ನಡೆದಂತಹ ಗಲಾಟೆ ಏನಾದರೂ ಮತ್ತೆ ಮರುಕಳಿಸಿದ್ರೆ ಆಗುವಂತ ಅನಾಹುತಕ್ಕೆ ನಾವು ಜವಾಬ್ದಾರಲ್ಲ ಅಂತ ಜೆಡಿಎಸ್ ನಾಯಕರು ಹೇಳಿದ್ದಾರೆ. ಸೊ ಜೆಡಿಎಸ್ ನಾಯಕರ ಮಾತಿಗೆ ಬಿಜೆಪಿ ನಾಯಕರು ಕೂಡ ಸಮ್ಮತಿ ಸೂಚಿಸಿದ್ದಾರೆ. ಹೈಕಮಾಂಡ್ ನಾಯಕರ ಗಮನಕ್ಕೆ ಸಹ ಈ ವಿಚಾರ ಬಂದಿದೆ. ಸೂಕ್ತ ನಿರ್ದೇಶನ ನೀಡಿದ್ದೇವೆ ಅಂತ ಬಿಜೆಪಿಯ ನಾಯಕರು ಹೇಳಿದ್ದಾರೆ. ಸೊ ಈ ಬಗ್ಗೆ ಸಿ ಎಸ್ ಪುಟ್ಟರಾಜು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ನಿನ್ನೆ ಸಂಜೆ ನಡೆದಂಥ ಸಮನ್ವಯ ಸಮಿತಿನಲ್ಲಿ ಸ್ಪಷ್ಟವಾಗಿ ಬಿಜೆಪಿ ಮುಖಂಡರು ನಾವೆಲ್ಲ ವಿಮರ್ಶೆ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಪ್ರೀತಮ್ ಗೌಡರು ಈ ರ್ಯಾಲಿನಲ್ಲಿ ಭಾಗವಹಿಸಬಾರ್ದು, ಇಂಥ ಪ್ರಕ್ಷುಬ್ಧ ವಾತಾವರಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಸ ಭಾಳ ಚೆನ್ನಾಗಿ ನಡೀತಾ ನಡ್ಕೊಂಬರ್ತಾ ಇದೆ. ಇದು ಯಶಸ್ಸು ಕಾಣಬೇಕಾದ್ರೆ ಸಣ್ಣ ಗೊಂದಲನೂ ಆಗಬಾರ್ದು. ದಯಮಾಡಿ ಸೋಮವಾರದ ಮೇಲೆ ಕೂತು ಮಾತಾಡೋಣ ಅದ್ರ ಬಗ್ಗೆ. ಈಗ ಈ ಸಭೆಯಲ್ಲಿ ಈ ರ್ಯಾಲಿನಲ್ಲಿ ಭಾಗವಹಿಸಬಾರ್ದು ಅಂತಕ್ಕಂಥ ತೀರ್ಮಾನ ಮಾಡಿದ್ದೇವೆ. ಬಿಜೆಪಿ ಜೆ ಡಿ ಎಸ್ ಹೊಂದಾಣಿಕೆಗೂ ಪ್ರೀತಮ್ ಗೌಡನಿಗೂ ಸಂಬಂಧ ಇಲ್ಲ. ಈ ವಿಚಾರವನ್ನ ಮೈಸೂರು ಚಲೋ ಯಾತ್ರೆ ಕಾರ್ಯಕ್ರಮ ಮುಗಿದ ಮೇಲೆ ಎರಡು ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಕೂತಿ ಯಾವ ರೀತಿ ಇದನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಆ ಕೆಲಸವನ್ನು ಮಾಡುವಂಥದ್ದು ಮಾಡ್ತೇವೆ.